All my beautiful viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಬೆಳಗ್ಗೆನೇ ಪೂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಮೈಸೂರಿಗೆ ಹೊರಟಿದ್ದೀವಿ. ನಂಜನಗೂಡಲ್ಲಿರೋ ನಂಜುಂಡೇಶ್ವರ ನಮ್ಮ ಮನೆ ದೇವರು. ಹೋಗಬೇಕು ಅಂತ ತುಂಬ ಸತಿ ಅಂದ್ಕೊಳ್ತಾ ಇದ್ದೆ. ಒಂದು ನಂಜುಂಡೇಶ್ವರ ಫ್ರೀ ಇರಲಿಲ್ಲ, ಎರಡನೇದು ಅಭಿನವ್ದ ಎಕ್ಸಾಮ್ಸು, ಮೂರನೇದು ಭಾವನಾ ಬಂದಿದ್ದು. ಹಿಂಗೇ ಅದು ಎಕ್ಸ್ಕ್ಯೂಸಸ್ ಕೊಡೋಕ್ಕೆ ಸ್ಟಾರ್ಟ್ ಆದರೆ ಲಾಟ್ ಆಫ್ ಎಕ್ಸ್ಕ್ಯೂಸಸ್ನ ನಾನು ಕೊಡ್ಬೋದು. ಆದರೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ಭಾಳ ಮನಸ್ಸಲ್ಲೇ ಉಳ್ಕೊಂಡಿದ್ದರಿಂದ ನಂಜುಂಡೇಶ್ವರನ ಹೊರಡಿಸಿದ್ವಿ. ಈ ಸತಿ ಏನೋ ಡ್ರೈವರ್ ಬೇಡ ಅಂತ ಹೇಳ್ಬಿಟ್ಟು ಅವರೇ ಡ್ರೈವಿಂಗಿಗೆ ಕೂತ್ಕೊಂಡ್ರಪ್ಪ. ಅವ್ರು ಯೂಶ್ವಲಿ ಅವರು ಡ್ರೈವಿಂಗ್ ಮಾಡೋದಕ್ಕೆ ಅವ್ರು ಒಪ್ಕೊಳ್ಳಲ್ಲ, ಡ್ರೈವರ್ನು ಜೊತೇಲಿ ಕರ್ಕೋತಾರೆ. ಅವರು ಸಿಕ್ಸ್ ಓ ಕ್ಲಾಕ್ ಆಗ್ತಿದ್ದಂಗೆ ಅವರು ಎಲ್ಲಾದರೂ ರೂಮ್ ಹಾಕಿಸಿ ಮತ್ತೆ ಅಲ್ಲಿ ಹಾಲ್ಟ್ ಆಗಬೇಕು, ಆ ಥರನೇ ಮಾಡ್ತಾರೋ ಏನೋ. ಈ ಸತಿ ನಾನೇ ಡ್ರೈವ್ ಮಾಡ್ತೀನಿ ಅಂದರು. ಸರಿ, ನನಗೇನು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮೊದಲು ನಾವೆಲ್ಲ ನಂಜನಗೂಡಿಗೆ ಹೋಗ್ಬೇಕಾದ್ರೆ ಮೂರು ಗಂಟೆಗೆ ಎದ್ದು ಸ್ನಾನ ಮಾಡಿ, ಅಂದರೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಅದರಲ್ಲೂ ಮನೆ ದೇವರಿಗೆ ಅಂದಾಗ ಮನೇಲಿ ಪೂಜೆ ಮಾಡೋಗೋದು ಭಾಳ ವಿಶೇಷ. ಅದರಿಂದ ತುಂಬಾ ಹಿಂಸೆ ಆಗ್ತಿತ್ತು. ಒಂದು ನೈಟ್ ಪೂರ್ತಿ ನಿದ್ದೆ ಇಲ್ಲದೆ ಇರೋ ಥರನೇ ಫೀಲಿಂಗ್ ಇರ್ತಿತ್ತು. ಈಗ ಆ ಥರ ಇಲ್ಲ, ದೇವ್ರ ದಯೆ, ತುಂಬ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಏನಾದರೂ ಆಗಲಿ, ನಮಗಂತೂ ಈ ರೋಡ್ ಆಗಿರೋದು ಭಾಳ ಒಂದು ಖುಷಿ ಅಂತ ಅನಿಸುತ್ತೆ. ಫೋರ್ ಟು ಫೈವ್ ಅವರ್ಸ್ ಜರ್ನಿಲೇ ಹೋಗ್ತಿತ್ತು ನಮಗೆ. ಈಗ ಮ್ಯಾಕ್ಸಿಮಮ್ ಅಂದರೆ ಒಂದೂವರೆ ಅವರ್ ಅಷ್ಟೇನೆ, ಒನ್ ಅವರಿಗೆ ಹೋಗ್ಬೋದು. ಸ್ವಲ್ಪ ಟ್ರಾಫಿಕ್ ಆ ಥರದ್ದೇನಾದರೂ ಇಲ್ಲಾಂದರೆ ನಾವೇನಾದರೂ ನಿಲ್ಲಿಸಿ ತಿಂಡಿ ಗಿಂಡಿ ತಿಂದು ಆ ಥರದ್ದಿದ್ದಾಗ ಆರಾಮಾಗಿ ಹೋಗ್ಬೋದಪ್ಪ. ನನಗಂತೂ ಇದು ಭಾಳ ಖುಷಿ ಅಂತ ಅನಿಸುತ್ತೆ ರೋಡ್ ಆಗಿರೋದು. ನಾನಂತೂ ಈ ರೋಡ್ ಮಾಡಿರೋರಿಗೆ ನಿಜವಾಗ್ಲೂ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಒಂದು ರೋಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಮೂರಿಂದ ನಾಲ್ಕು ಅವರ್ ಜರ್ನಿನ ಒಂದು ಅವರಿಗೆ ಇಳಿಸಿದ್ದಾರೆ. ನಿಜವಾಗ್ಲೂ ತುಂಬಾ ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಆನ್ the way ಹೋಗ್ತಾ ಇದ್ದೀವಿ. ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ತಿಂಡಿ ಗಿಂಡಿ ತಿಂದು ಹೋಗೋಣ ಅಂತ ಎಲ್ಲ ಹೇಳ್ತಾಯಿದ್ರು. ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ ನಾನಂತೂ ತಿಂಡಿ ಗಿಂಡಿ ತಿನ್ಸಲ್ಲ, ಸರಿ ಮುಂದೆ ಎಲ್ಲಾದರೂ ಹಾಕೋಣ ಮುಂದೆ ಎಲ್ಲಾದರೂ ಹಾಕೋಣ ಅಂತ ಹಾಗೆ ಮುಂದಕ್ಕೆ ಹೋಗ್ಬಿಡ್ತೀನಿ. ಹಾಗೇನೇ ಈ ಸತಿನೂ ಹಾಗೆ ಮಾಡಿದ್ದಾಯಿತು. ಈ ಸತಿ ಸ್ವಲ್ಪ ಲೇಟಾಗಿ ಹೊರಟ್ವಿ. ನಾವು ಹೊರಟಾಗ ಆಲ್ರೆಡಿ ಸಿಕ್ಸ್ ಥರ್ಟಿ ಏನೋ ಆಗ್ತಾ ಬಂದಿತ್ತು. ಏನು ಒನ್ ಅವರಿಗೆಲ್ಲ ಅಲ್ಲಿಗೆ ಒನ್ ಆ್ಯಂಡ್ ಹಾಫ್ ಅವರಿಗೆಲ್ಲ ಹೋಗ್ತೀವಿ. ಏಯ್ಟ್ ಥರ್ಟಿಗೆಲ್ಲ ನಾವು ಅಲ್ಲಿಗೆ ರೀಚ್ ಆಗಿದ್ವಿ ಆಲ್ರೆಡಿ. ಹೋಗ್ತಾ ದಾರಿಲಿ ನೋಡಿ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ, ರೋಡ್ ತುಂಬಾ ಇದಿದೆ ಅಂತ ಹೇಳ್ಬಿಟ್ಟು ತುಂಬ ಜೋರಾಗಿ ಡ್ರೈವ್ ಮಾಡಬೇಡಿ. ಸರಿಯಾದ ಆ್ಯಕ್ಸಿಡೆಂಟ್ ಆಗಿತ್ತು. ಆ ಆ್ಯಕ್ಸಿಡೆಂಟಿಂದ ಹೊರಗಡೆ ಬರೋ ಅಷ್ಟೊತ್ತಿಗೆ ನಾವು ಮೈಸೂರು ತಲುಪಿದ್ವಿ. ಮೈಸೂರಂತೂ ಭಾಳ ಸುಂದರ ಅಂದರೆ ಅತಿ ಸುಂದರ. ದೊಡ್ಡ ದೊಡ್ಡ ರೋಡು, ಆ ರಾಜರದ್ದು ಒಂದು ಇತಿಹಾಸ ಇರ್ತಕ್ಕಂಥ ರೋಡ್ಗಳನ್ನ ಯಾರೂ ವರ್ಣಿಸೋದೇ ಬೇಕಾಗಿಲ್ಲ. ಅವ್ರು ಏನಿದ್ರು ಮುಂದಿನ ತಲೆಮಾರಿಗೆ ಏನು ಬೇಕು ಅನ್ನೋದನ್ನು ಅವ್ರಿಗೆ ಗೊತ್ತು. ಅವ್ರು ಅದೇ ರೀತಿ ರೋಡ್ಗಳನ್ನ ಮಾಡಿರ್ತಾರೆ. ನನಗಂತೂ ಭಾಳ ಆಸೆ ಇದೆ, ಯಾವತ್ತಾದರೂ ಒಂದು ಫೈನಲಿ ಒಂದು ಏನಾದರೂ ಒಂದು ಪ್ರಾಪರ್ಟಿ ತೊಗೊಂಡು ಒಂದು ಮೈಸೂರಲ್ಲಿ ಸೆಟ್ಲಾಗಬೇಕು ಅನ್ನೋದು ನನ್ನ ಭಾಳ ದಿವ್ಸಗಳ ಕನಸು. ನನಗೇನೋ ಮೈಸೂರು ಕಂಡ್ರೆ ಒಂಥರ ಖುಷಿ ಅನಿಸುತ್ತೆ. ಭಾಳ ಚೆನ್ನಾಗಿರೋ ರೋಡ್ಗಳು, ಒಳ್ಳೊಳ್ಳೆ ಒಂಥರ ನೋಡುವಂಥ ಪ್ಲೇಸಸ್ ಇದ್ದಾವೆ ಅಂತ ನಂಗೆ ಭಾಳ ಫೀಲ್ ಆಗುತ್ತೆ. ಇನ್ನೊಂದೇನು ಅಂದರೆ ನಂಜನಗೂಡಿಗೆ ಯಾವಾಗಲೂ ಅವಾಗವಾಗ ಹೋಗಿ ಬರ್ತಾ ಇರ್ಬೋದಲ್ಲ ಅಂತ. ಮನೆ ದೇವ್ರಿಗೆ ಮೂರ್ನಾಲ್ಕು ತಿಂಗ್ಳಿಗೆ ಒಂದು ಸತಿ ಹೋಗೋದು ಭಾಳ ಬೇಜಾರು ಅನಿಸುತ್ತೆ, ಯಾವಾಗಲೂ ಹೋಗ್ತಾ ಇರಬೇಕು ಅಂತ ನನ್ನ ಫೀಲಿಂಗು.
ತುಂಬಾ ಚೆನ್ನಾಗಿತ್ತು ವ್ಯೂ ಎಲ್ಲ, ನನಗಂತೂ ಭಾಳ ಖುಷಿಯಾಗುತ್ತೆ. ಮತ್ತು ಭಾವನಾ ಅಂದರೆ ನಮ್ಮ ತಂದೆ ಮನೆಯೂ ನಂಜುಂಡೇಶ್ವರನೇ ಮನೆ ದೇವರು, ಮತ್ತು ನಮ್ಮದು ಅದೇ ಇರೋದ್ರಿಂದ ಅವಳು ನಾವು ಎಲ್ಲ ಒಂದೇ ಸತಿ ಹೋದಂಗೆ ಆಗುತ್ತೆ ಅಂತ, ಮನೇಲಿ ಅಪ್ಪ ಅಮ್ಮ ಯಾರಾದರೂ ಇರ್ತಾರೆ ಅಂತ ಹೇಳ್ಬಿಟ್ಟು ಹೋಗೋ ದಾರಿ ಅಂತೂ ಭಾಳ ಚೆನ್ನಾಗಿತ್ತು. ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಡ್ರೈವರ್ ಇಲ್ಲದೆ ಇರೋದು ಸ್ವಲ್ಪ ಬೋರಿಂಗ್ ಅಂತ ಅನ್ನಿಸ್ತು. ಪಾಪ ನಂಜುಂಡೇಶ್ವರೇ ಡ್ರೈವ್ ಮಾಡ್ತಾಯಿದ್ರು. ಅಭಿನವ್ಗೆ ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಅಂತ ಅನಿಸುತ್ತೆ. ಸ್ವಲ್ಪ ಹೋದಾಗ ಸ್ವಲ್ಪ ವಾಮಿಟ್ ಮಾಡ್ಕೊಂಡ. ನಾನು ಸ್ವಲ್ಪ ದೂರ ಹೋದರೆ ಸ್ವಲ್ಪ ವಾಮಿಟಿಂಗ್ ಮಾಡ್ತಾನೆ. ಸ್ವಲ್ಪ ವಾಮಿಟ್ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ತಿದ್ದಂಗೆ ಇನ್ನೇನು ನಂಜನಗೂಡು ರೀಚ್ ಆದ್ವಿ ನಾವು. ಮೇ ಬಿ ನಾವು ಯಾವಾಗಲೂ ಯೂಶ್ವಲಿ ಮೈಸೂರು ಒಳಗಡೆಯಿಂದನೇ ಹೋಗ್ತಾಯಿದ್ವಿ. ಅದು ಏನೋ ಗೂಗಲ್ ಮ್ಯಾಪಲ್ಲಿ ರೋಡ್ ಮಿಸ್ ಆಯಿತು, ಅಂದರೆ ರೋಡ್ ಏನೋ ಕ್ಲಿಯರ್ ಇರಲಿಲ್ಲ ಅಲ್ಲಿ ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಸುತ್ತಾಕೊಂಡು ಹೋದ್ವಿ. ಹೋದರೆ ರಣ ಬಿಸಿಲು ಮರ, ಅಯ್ಯೋ ಬಿಸಿಲು ಅಂತ ಯಾಕೆ ಹೇಳ್ತೀರಾ. ಅದು ಎಂಟು ಗಂಟೆ ಎಂಟೂವರೆ ಅಂದ್ಕೊಳ್ಳಿ, ಎಂಟೂವರೆಗಿಂತ ಜಾಸ್ತಿ ಏನಾಗಿರಲಿಲ್ಲ. ಅಭಿನವ್ಗೆ ಸ್ವಲ್ಪ ವಾಮಿಟ್ ಆಗಿದ್ದರಿಂದ ಸ್ವಲ್ಪ ಮೂಡ್ ಆಫ್ ಆಗಿದ್ದ. ನಾನು ಮತ್ತು ಭಾವನಾ ಅವಳಿಗೆ ಅವನಿಗೆ ಸ್ವಲ್ಪ ಮುದ್ದು ಮಾಡ್ಕೊತ ಕರ್ಕೊಂಡ್ವಿ. ನಂಜುಂಡೇಶ್ವರು ಆಲ್ರೆಡಿ ಕಾರ್ ಪಾರ್ಕಿಂಗ್ ಮಾಡಿ ಬಂದರು. ಕಾ ಹೆಜ್ಜೆ ಇಡೋಕ್ಕಾಗ್ತಾಯಿಲ್ಲ, ಆಲ್ರೆಡಿ ಅಷ್ಟೊಂದು ಬಿಸಿಲಿದೆ. ಮಳೆ ಆಗಿದೆ ಅಂತ ಅಂದರೂ ನನಗೇನು ಮಳೆ ಆಗಿದೆ ಅಂತ ಫೀಲೇ ಆಗಲಿಲ್ಲಪ್ಪ, ಅಷ್ಟೊಂದು ರಣ ಬಿಸಿಲಿತ್ತು ಅಂತ ಅನ್ನಿಸ್ತಾ ಇತ್ತು. ಫೈನಲಿ ನಂಜನಗೂಡ್ಗೆ ಹೋದ್ವಿ ನೋಡಿ, ಕಾರ್ಪೆಟ್ ಮೇಲೆ ನಿಂತ್ಕೊತಾ ಇದ್ರು ಓಡಿ ಹೋಗಿ. ಫೈನಲಿ ಅಲ್ಲಿಗೆ ಹೋದಾಗ ನಂಗೊಂದು ಭಾಳ ಖುಷಿ ಅಂತ ಅನಿಸುತ್ತೆ, ಮತ್ತು ನೆಮ್ಮದಿ ಅಂತಲೂ ಫೀಲ್ ಆಗುತ್ತೆ. ಅಲ್ಲಿ ನಮಗೆ ಸ್ವಲ್ಪ ಪರಿಚಯದವ್ರು ಇದ್ದಾರೆ, ಅವರಿಗೆ ಕಾಲ್ ಮಾಡಿದ್ರು ನಂಜುಂಡೇಶ್ವರು. ಅವ್ರು ಬಂದು ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ದೇವರು ಇದು ಒಂದು ಸಣ್ಣದು ಒಂದು ಕ್ಯಾಬಿನ್ ಥರ ಇದೆ ನೋಡಿ, ಅಲ್ಲಿ ಸ್ವಲ್ಪ ಹೊತ್ತು ಕುಂಡ್ರಿಸ್ತಾರೆ. ಕ್ಯಾಬಿನ್ ಅಂದರೆ ಅದೊಂದು ಸರ್ಕಲ್ ಥರ ಇದೆ ನೋಡಿ ಅಲ್ಲಿ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಕಾಲ್ ಮಾಡಿದ್ವಿ. ಅವರು ಬಂದ್ರೆ ಬರ್ತೀವಿ, ಒಂದು ಫ ಫೋರ್ ಟು ಫೈವ್ ಮಿನಿಟ್ಸ್ ಆಗುತ್ತೆ, ನಾವು ಇವಾಗ ಅಲ್ಲಿ ಇಲ್ಲ ಅಂತ ಹೇಳಿದ್ರು. ಸರಿ ಆರಾಮಾಗಿ ಬನ್ನಿ ಅಂತ ಹೇಳಿಬಿಟ್ಟು ನಾವು ಅಲ್ಲೇ ಓಡಾಡ್ತಾ ಇದ್ವಿ. ಅಲ್ಲಿ ಟಿಕೆಟ್ ಕೂಡ ತೊಗೋಬೋದು, ಆದರೆ ಅವ್ರು ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಸ್ವಲ್ಪ ದುಡ್ಡು ಕೊಡಬೇಕಾಗತ್ತೆ, ದುಡ್ಡು ಕೊಟ್ರು ಭಾಳ ಖುಷಿ. ದೇವ್ರ ದರ್ಶನ ಮಾಡಿದ್ವಿ. ಒಂದು half an hour to one hour ನಾವು ಅಲ್ಲೇ ಪೂಜೆಗೆಲ್ಲ ಕೂತಿದ್ವಿ. ಮತ್ತು ಮಂಗಳಾರತಿ ಮಾಡಿಸ್ಕೊಂಡು ಸೀದಾ ಬಂದ್ವಿ. ಇಲ್ಲಿ ಫೋಟೋಶೂಟ್ ಮಾಡಿಸ್ಕೊಳ್ಳೋದು ನಂದು ಅಭಿನವ್ದು ಭಾಳ ಫೋಟೋಸ್ ಇದ್ದಾವೆ ಇಲ್ಲಿದು. ಅಲ್ಲಿ ಯಾವಾಗಲೂ ನಾವಿಬ್ಬರು ಕೂತ್ಕೊಂಡು ಫೋಟೋ ತೆಗೆಸ್ಕೊತಾ ಇರ್ತೀವಿ. ಈ ಸತಿ ಭಾವನಾನು ಇದ್ಲು, ಭಾವನಾನು ಫೋಟೋ ತೊಗೊಂಡು ನಾನು ಭಾವನಾ ಎಲ್ಲ ಕೂತ್ಕೊಂಡು ಫೋಟೋ ತೆಗೆದು ನೋಡಿ. ಈಗ ಅಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಹೋಗಿ ನಿಂತ್ಕೊತಾರೆ ಅಂತನೋ ಏನೋ ಜನ. ನಾನು ಭಾವನಾ ಅಭಿನವ್ ಎಲ್ಲ ಹೋಗಿ ಫೋಟೋ ತೊಗೊಂಡ್ವಿ. ನಂಜುಂಡೇಶ್ವರು ಬಂದರು. ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಒಂದು ಒಳ್ಳೆ ಉಡುಗೆ ತೊಡುಗೆ ನನಗೆ ಯಾವಾಗಲೂ ಅಚ್ಚುಮೆಚ್ಚು ಅಂತ ಅನಿಸುತ್ತೆ. ಅದರಲ್ಲೂ ಮನೆ ದೇವರಿಗೆ ಸ್ವಲ್ಪ ಸೀರೆ ಉಟ್ಕೊಂಡು ಹೋಗೋದು ನಾನು ಭಾಳ ಇಷ್ಟಪಡ್ತೀನಿ. ಯಾವಾಗಲೂ ಸಂಪ್ರದಾಯದ ಪ್ರಕಾರ ನಡ್ಕೋಬೇಕು ಅಂತ ಕೆಲವು ಸತಿ ಫೀಲ್ ಆಗುತ್ತೆ. ಒಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ಅಲ್ಲಿಗೆ ಹೋದಾಗ ಒಂದಷ್ಟು ಫೋಟೋಸ್ನ ತೊಗೊಳೋದು ನನಗೆ ಒಂದು ಖುಷಿ ಅಂತ ಅನಿಸುತ್ತೆ, ಒಂದು ಮೆಮೊರಿ. ಇಷ್ಟು ತಿಂಗ್ ಇಷ್ಟು ದಿವಸ ಹೋಗಿದ್ವಿ, ಇಷ್ಟು ತಿಂಗಳಲ್ಲಿ ಹೋಗಿದ್ವಿ, ಆ ಥರದ್ದೆಲ್ಲ ನಾನು ಫೋಟೋಸ್ನ ಇಟ್ಟಿದ್ದೀನಿ. ಅಭಿನವ್ದು ನಾವು ಚಿಕ್ಕ ಹುಡುಗ ಇದ್ದಾಗಿಂದನೂ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ ಅಂತೆಲ್ಲ ಹೇಳ್ಬಿಟ್ಟು.
ಅಲ್ಲಿ ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ದೇವಸ್ಥಾನಕ್ಕೆ ಅಷ್ಟು ದೂರದಿಂದ, ಅಂದರೆ ನಮ್ಗೆ ಒನ್ ಅವರ್ ಜರ್ನಿ, ಫಸ್ಟೆಲ್ಲ ಮೂರು ನಾಲ್ಕು ಗಂಟೆ ಜರ್ನಿ ಇರ್ತಿತ್ತು. ಅಷ್ಟೊಂದು ಕಷ್ಟಪಟ್ಕೊಂಡು ಹೋಗಿರ್ತೀವಿ. ಅಟ್ಲೀಸ್ಟ್ ನಾವಲ್ಲೊಂದು ಎರಡು ಅವರ್ ಆದರೂ ಕುತ್ಕೊಂಡಿಲ್ಲ ಅಂದರೆ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ಅಲ್ಲಿ ಹತ್ತಿದ್ರು ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಹಿಂದೆಗಡೆ ನಿಂತ್ಕೊಂಡ್ರೆ ಮುಖಕ್ಕೆ ಕ್ಲಿಯರಾಗಿ ಫೋಟೋಗೆ ಪೋಸ್ ಬರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ವಾಪಸ್ ಇಳಿದ್ರು. ಮತ್ತು ಭಾವನಾ ಪ್ರಸಾದ ತೊಗೊಳಕ್ಕೆ ಅಂತ, ಅಂದರೆ ಅವಳು ಇವಾಗ ಫಾರಿನಿಗೆ ಹೋಗ್ತಾ ಇದ್ದಾಳಲ್ಲ ವಾಪಸ್ಸು, ಸ್ವಲ್ಪ ಪ್ರಸಾದ ತೊಗೋತಾಳೆ ಮತ್ತು ಅವಳ ಫ್ರೆಂಡ್ಸಿಗೆ ಕೊಡೋಕ್ಕೆ ನಾವು ಸ್ವಲ್ಪ ಪ್ರಸಾದ ತೊಗೊಂಡ್ವಿ. ಪ್ರಸಾದ ತೊಗೊಂಡು ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಫುಲ್ಲು ಕಾಲೆಲ್ಲ ಸುಡ್ತಾ ಇದ್ದಾವೆ. ಹೆಂಗೆ ಓಡ್ತಾ ಇದ್ದಾರೆ ನೋಡಿರಿ. ಅಭಿನವ್ ಆರಾಮಾಗಿ ಬರ್ತಾ ಇದ್ದಾನೆ. ಅವನಿಗೆ ಸ್ವಲ್ಪ ವಾಮಿಟಿಂಗ್ ಆಗಿದ್ದು ಸ್ವಲ್ಪ ಅವನಿಗೆ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಅಲ್ಲೊಂದು ಎರಡು ಮೂರು ಫೋಟೋ ತೊಗೊಂಡ್ರು. ಫೋಟೋಸು ಯಾವಾಗಲೂ ಮೆಮೊರೀಸ್ ಆಗಿ ಉಳ್ಕೊಳ್ಳುತ್ತೆ. ಹೋಗಿದ್ವಿ, ಈ ಸತಿ ಹೋಗಿದ್ವಿ ಅವಾಗೆಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದಷ್ಟು ಫೋಟೋಸ್ ತೊಗೊಂಡು ವಾಪಸ್ ಬರೋಣ ಅಂತ ಹೇಳ್ಬಿಟ್ಟು ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ. ಆಲ್ರೆಡಿ ಲೆವೆನ್ ತರ್ಟಿ ಏನೋ ಆಗ್ತಾ ಬಂದಿತ್ತು. ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿತಾ ಇದೆ, ಇನ್ನೂ ಎಷ್ಟೊತ್ತು ದೇವಸ್ಥಾನದಲ್ಲಿ ಕೂತಿರ್ತೀಯ, ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಬರೋದಾ ನೀನು ಅಂತ. ಆಮೇಲೆ ಅಲ್ಲಿಂದ ಹೊರಟು ಬಂದ್ವಿ. ಬಿಸಿಲು ರಣ ಬಿಸಿಲು ಅಂದರೆ ರಣ ಬಿಸಿಲು. ಮಳೆ ಆಗಿದೆ ಅಂತ ಅದು ಎಲ್ಲಿ ಮಳೆ ಆಗಿದೆಯಪ್ಪ ನನಗಂತೂ ಗೊತ್ತಾಗ್ತಾನೆ ಇಲ್ಲ. ಫುಲ್ಲು ಬಿಸಿಲು ಜಾಸ್ತಿನೇ ಇತ್ತು. ಕಾರ್ ಹತ್ರ ಬಂದರೆ ಏನು ಎ ಸಿ ಹಾಕ್ಬಿಟ್ರೆ ಒಂಥರ ಈ ಬಿಸಿ ಬಿಸಿ ಏನು ದೋಸೆನ ಎತ್ಬಿಟ್ಟು ಫ್ರಿಡ್ಜ್ ಒಳಗಡೆ ಇಟ್ಟಂಗೆ ಆಗ್ತದೆ, ಅಷ್ಟೊಂದು ಬಿಸಿಲಿತ್ತು. ಸ್ವಲ್ಪ ಕೂತ್ಕೊಂಡು ನೀರು ಗೀರೆಲ್ಲ ಕುಡಿದು ಸ್ವಲ್ಪ ಸಮಾಧಾನ ಮಾಡಿಕೊಂಡ್ರು. ಕಾಲಿಗೆಲ್ಲ ನೀರು ಹಾಕ್ಕೊತಾ ಇದ್ದಾನೆ ಅಭಿನವ್, ಸುಡೋದು ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಮತ್ತು ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಫಸ್ಟ್ ತಿಂಡಿ ತಿಂದ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ಅವರಿಗೆ ನಾವು ಹೋಗೋದು ಬರ್ಡನ್ ಆಗಬಾರ್ದು, ನಾವು ತಿಂಡಿ ತಿಂದ್ಬಿಟ್ಟು ಹೋದರೆ ಬೆಸ್ಟ್ ಅಂತ. ಆಮೇಲೆ ಭಾವನಾ ಅವ್ರದ್ದು ಒಂದು ಸಜೆಷನ್ ಇತ್ತು, ಯಾವುದೋ ಹೋ ಮೈಸೂರಲ್ಲಿ ಮೈಲಾರಿ ಹೋಟೆಲ್ ಅಂತ ಇದೆಯಂತೆ, ಅದು ತುಂಬ ಫೇಮಸ್ ಅಂತೆ, ಅಲ್ಲಿಗೆ ಹೋಗೋಣ ಅಂತ. ಶೆಕೆ ತಡೆಯೋಕ್ಕಾಗದೆ ನೋಡಿ, ಬೀಸ್ಕೊಂಡು ಬೀಸ್ಕೊಂಡು ಸಾಕಾಗಿದೆ, ಕೈ ನೋವು ಬರೋದು ಒಂದೇ ಬಾಕಿ. ಮತ್ತು ಅದು ಹನ್ನೆರಡು ಗಂಟೆ ಒಳಗಡೆ ಕ್ಲೋಸ್ಡ್ ಅಂತೆ, ಅದಕ್ಕೆ ಹನ್ನೆರಡು ಗಂಟೆ ಒಳಗಡೆ ರೀಚ್ ಆಗಬೇಕು ಅಂತ ಹೇಳಿದ್ಲು. ಇನ್ನೊಂದು ಹತ್ತೇ ಹತ್ತು ನಿಮಿಷ ಇತ್ತು ಏನೋ ಅಷ್ಟೇನೆ. ಹತ್ತು ನಿಮಿಷದಲ್ಲಿ ನಾವು ಅಲ್ಲಿಗೆ ಹೋದ್ವಿ. ದೋಸೆ ಭಾಳ ಡಿಸಪಾಯಿಂಟೆಡ್ ಅಂತಲೇ ಹೇಳಬೇಕು. ನಮಗೇನು ಇಷ್ಟ ಆಗಲಿಲ್ಲ, ಬೆಣ್ಣೆ ದೋಸೆ ತಂದುಕೊಟ್ರು. ಫಸ್ಟ್ ಆಫ್ ಆಲ್ ಇನ್ನೊಂದೇನು ಅಂದರೆ, ನನಗೆ ಅಭಿನವ್ಗೆ ಇಬ್ಬರಿಗೂ ಬೆಣ್ಣೆ ಕಂಡ್ರೆ ಆಗಲ್ಲ. ತುಪ್ಪ ಸಖತ್ತಾಗಿ ತಿಂತೀವಿ, ಆದರೆ ಬೆಣ್ಣೆ ಡೈರೆಕ್ಟಾಗಿ ತಿನ್ನಬೇಕು ಅಂದರೆ ನಮಗೆ ಬೇಜಾರು. ನಂಜುಂಡೇಶ್ವರ್ಗೆ ಮತ್ತು ಭಾವನಾಗೆ ಬೆಣ್ಣೆ ದೋಸೆ ಅಂದರೆ ಇಷ್ಟ ಆಗುತ್ತೆ. ಅವ್ರು ಹಾಕ್ಬಿಟ್ಟೆ ತೊಗೊಂಡು ಬಂದಿದ್ರು. ಅಭಿನವ್ ಅಂತೂ ದೋಸೆ ವ್ಯಾಂಡಡ ವ್ಯಾಂಡ, ಬೇಡ ಅಂದರೆ ಬೇಡ ಅಂತ ಅವನು. ಸರಿ ಏನು ಮಾಡೋಕ್ಕಾಗುತ್ತೆ, ಸರಿ ತೊಗೊಂಡ್ವಿ ಅಂತ ದೋಸೆ ತಿನ್ನೋಣ ಅಂತ ಹೇಳ್ಬಿಟ್ಟು. ನನಗೆ ಇದೆಲ್ಲ ಇಷ್ಟ ಆಯಿತು, ಎಲೆ ಕೊಟ್ಟಿದ್ದು ಆ ಥರದ್ದೆಲ್ಲ ಭಾಳ ಒಳ್ಳೇದು, ಈ ಥರ ಎಲೆಯಲ್ಲಿ ಊಟ ಮಾಡೋದೆಲ್ಲ. ನಂಗೆ ಅದನ್ನ ನೋಡಿ ಸ್ವಲ್ಪ ಇಂಪ್ರೆಸ್ಡ್ ಆದೆ. ತುಂಬ ಪ್ರೈಸೇನು ಜಾಸ್ತಿ ಇರಲಿಲ್ಲ ದೋಸೆದು, ತುಂಬ ಕಮ್ಮಿ ಪ್ರೈಸೇ ಇತ್ತು. ಆದರೆ ದೋಸೆ ನನಗೇನೋ ಇಷ್ಟ ಆಗಲಿಲ್ಲ. ಲಾಸ್ಟ್ ಟೈಮೆಲ್ಲ ಭಾಳ ಚೆನ್ನಾಗಿತ್ತು ಭಾವನಾ, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ಲು. ಅಲ್ಲಿಗೆ ಹೋದರೆ ಕಾದಿದ್ದು ಕಾದಿದ್ದೆ, ದೋಸೆ ಬರೋದಕ್ಕೆ ಭಾಳ ಟೈಮ್ ಆಗೋಯ್ತು. ಹೋಟ್ಲು ಪೂರ್ತಿ ಖಾಲಿ ಅಂದರೆ ಖಾಲಿ. ಅವಳು ಹೇಳಿದ್ದನ್ನು ಕೇಳಿದ್ರೆ ಇನ್ನೆಷ್ಟು ಚೆನ್ನಾಗಿದೆಯೋ ಇನ್ನೆಷ್ಟು ಜನ ಇರ್ತಾರೋ ಅಂದ್ಕೊಂಡ್ರೆ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಏನೂ ಇಲ್ಲ. ಕಾಯಿ ಚಟ್ನಿ ಅಂತೂ ಮೇ ಬಿ ಎಲ್ಲ ತಿಂದಾದಮೇಲೆ ವೇಸ್ಟ್ ಚಟ್ನಿ ಅಂತ ಬಿಟ್ಟಿರ್ತಾರೆ ನೋಡಿ, ಆ ಥರ ಇತ್ತು ಚಟ್ನಿ. ಒಂದು ಚೂರು ಉಪ್ಪು ಖಾರ ಅಂತ ಏನೂ ಇರಲಿಲ್ಲ. ಅವ್ನು ನೋಡಿ ಅವನದು ಹೆಂಗಿದೆ ಅಂತ ಹೇಳ್ಬಿಟ್ಟು ಅವ್ನಿಗೆ ಏನಾದ್ರು ಊಟ ತಿಂಡಿ ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ಊದ್ಕೊಂಡ್ಬಿಡ್ತಾನೆ. ಊಟ ತಿಂಡಿ ಮೇಲೆ ಭಾಳ ಅವನಿಗೆ ಇದು. ಹೊರಗಡೆ ಹೋದಾಗಂತೂ ಇದ್ದಿದ್ದು ಹೋಟ್ಲಲ್ಲಿ ತಿನ್ನಬೇಕು ಅದು ಇದು ಅಂತ ಹೇಳ್ಬಿಟ್ಟು. ಮತ್ತು ಅಲ್ಲಿಂದ ಮುಂದಕ್ಕೆ ಬಂದುಬಿಟ್ಟು ಅಲ್ಲಿ ಯಾವುದೋ ಒಂದು ಹೋಟ್ಲು ಸಿಕ್ತು. ಅಲ್ಲಿ ಹೋಟ್ಲಲ್ಲಿ ಸ್ವಲ್ಪ ಕಾಫಿ ಗೀಫಿ ಕುಡಿದು ಐಸ್ ಕ್ರೀಮ್ ಗೀಸ್ ಕ್ರೀಮ್ ತಿಂದ ಅವನು. ನಮಗೆ ಅಲ್ಲೇನು ಊಟ ಗೀಟ ಏನೂ ಇರಲಿಲ್ಲ, ಸುಮ್ಮನೆ ಕಾಫಿ ಕುಡಿಬೇಕಾಗಿತ್ತು ಅಷ್ಟೇ. ಅಲ್ಲಿ ಒಂದು ಚಿಕ್ಕ ಹೋಟ್ಲು, ಅಲ್ಲಿಂದ ಈಚೆ ಬರ್ತಿದ್ದಂಗೆ ಆ ಹೋಟ್ಲಲ್ಲಿ ಕಾಫಿ ಕೂಡ ಇರಲಿಲ್ವಂತೆ. ಸರಿ, ಕಾಫಿ ಕುಡಿದ್ಬಿಟ್ಟು ಸೀದಾ ಬಂದ್ವಿ. ಇದಾಗಿತ್ತು ನಮ್ಮ ನಂಜನಗೂಡಿನ ಜರ್ನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Love you all, bye bye.